ಕೂಡ ನಾನು ಶೇರ್ ಮಾಡಿಕೊಂಡೆ. ಇದನ್ನು ಶೇರ್ ಮಾಡ್ಕೊಬೇಕಿತ್ತು ಅನ್ನಿಸ್ತು. ಬಟ್ ಆದರೆ ನೋಡೋರು ಏನೋ ತುಂಬ ಓವರಾಗಿ ಆಡ್ತಾಳಪ್ಪ, ಸೊ ಏನು ಇದನ್ನು ಕೂಡ ಹೇಳ್ಕೋಬೇಕಾಗಿತ್ತಾ, ಇದನ್ನು ಕೂಡ ತೋರಿಸ್ಕೋಬೇಕಿತ್ತಾ ಅಂತೆಲ್ಲ ತಿಳ್ಕೊತಾರೆ. ತುಂಬ ಚೇಂಜ್ ಆದ್ಲು ಅಂತೆಲ್ಲ ಅಂದ್ಕೊಳ್ಳೋರು ಕೂಡ ಅಂದ್ಕೊತಾರೆ ಹತ್ರದವರು. ಹಾಗಾಗಿ ನಾನು ಅದ್ರ ಬಗ್ಗೆ ನಾನು ಏನೂ ಮಾತಾಡೋದಕ್ಕೆ ಹೋಗಲಿಲ್ಲ. ಬಟ್ ನೀವೇನೇ ಅದನ್ನು ನನಗೆ ಎಷ್ಟು ಖುಷಿ ಅಂದರೆ, ಸೊ ಅಷ್ಟೊಂದು ನನ್ನ ವ್ಲಾಗ್ನ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel Nanu Nanna Life. ಮೊದಲಿಗೆ ಫ್ರೆಂಡ್ಸ್, ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಶಿವಪ್ಪ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆ ಎದ್ದು ನೋಡಿ ಯಾವ ರೀತಿ ಕೂತಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಪಾಪ ನಮ್ಮ ಮನೆಯವರೇ ಎಲ್ಲ ಕೆಲಸ ಕೂಡ ಮಾಡ್ತಾ ಇದ್ದಾರೆ, ಅಂದರೆ ಮನೆ ಒರೆಸ್ತಾ ಇದ್ದಾರೆ. ಸೊ ನಾನು ಮಾಡೋ ಹಾಗಿರಲಿಲ್ಲ. ಸೊ ನಾನು ಕೂಡ ಬೇರೆ ಕೆಲಸಗಳು ಮಾಡಿಕೊಂಡೆ. ಬಟ್ ಆದರೆ ಪೂಜೆ ಕೆಲಸಗಳನ್ನ ನಾನು ಮಾಡೋ ಹಾಗಿಲ್ಲ. ಸೊ ಗೊತ್ತಿರುತ್ತೆ ಹೆಣ್ಮಕ್ಳದ್ದು ತಿಂಗಳ ತಿಂಗಳು. ಹಾಗಾಗಿ ಒಂದು ತ್ರೀ ಡೇಸ್ ಆಗಿತ್ತು. ಹಾಗಾಗಿ ನಾನು ಏನೂ ಮಾಡಲಿಲ್ಲ. ಮನೆ ಒರೆಸೋದಕ್ಕೂ ಕೂಡ ಅವ್ರಿಗೆ ಬಿಟ್ಟಿದ್ದೆ. ಸೊ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಒರೆಸ್ತಾ ಇದ್ದಾರೆ ಪಾಪ. ಈ ಸತಿ ಅವರೇ ಕೂಡ ಪೂಜೆ ಮಾಡ್ತಾರೆ, ಅವರೇ ಕೂಡ ನೈವೇದ್ಯದಿಂದ ಹಿಡಿದು ಎಲ್ಲವನ್ನು ಕೂಡ ಅವರೇ ಮಾಡ್ಕೊತಾರೆ. ಸೊ ಹೇಗೆ ಮಾಡ್ತಾರೆ ಅಂತ ನಾನು ಇವತ್ತು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಬೆಳಿಗ್ಗೆ ಎದ್ದು ಇಬ್ಬರು ಕೂಡ ಆಫ್ ಆಫ್, ನನಗರ್ಧ ಕೆಲಸ ನಿನಗರ್ಧ ಕೆಲಸ ಅಂತ ಹೇಳ್ಬಿಟ್ಟು ಡಿವೈಡ್ ಮಾಡ್ಕೊಂಡ್ವಿ. ಮಾಡಿಕೊಂಡು ಪೂಜೆದು ಅಂತೂ ಪೂರ್ತಿ ಎಲ್ಲ ಅವರಿಗೆ ಬಿಟ್ಟಿದ್ದೀನಿ, ಮಿಕ್ಕಿದ್ದೆಲ್ಲ ನಂದು. ಪೂಜೆದು ಏನೇನು ಬೇಕೋ ಅವರೆಲ್ಲ ರೆಡಿ ಮಾಡ್ಕೊತಿದ್ರು. ಸೊ ಮನೆ ಕೂಡ ಒರೆಸ್ಕೊಂಡು ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಸ್ನಾನಕ್ಕೆ ಹೋಗೋದು ಅಂತ ಫಿಕ್ಸ್ ಆಗಿ ಇವಾಗ ನೀಟಾಗಿ ಚೆನ್ನಾಗಿ ಮನೆ ಒರೆಸ್ಕೊತಾ ಇದ್ದಾರೆ. ಹಾಗೆ ಫ್ರೆಂಡ್ಸ್, ನಾನು ಕೂಡ ಸ್ನಾನ ಮುಗಿಸಿ ಹಾಗೆ ಸಾನ್ವಿಗೂ ಕೂಡ ಸ್ನಾನ ಮಾಡಿಸಿ ಅವಳನ್ನ ರೆಡಿ ಮಾಡಿ ಬಿಟ್ಬಿಟ್ಟು ಆ ನಂತರ ನಾನು ಅಡುಗೆ ಮನೆಗೆ ಬಂದೆ. ನಮ್ಮನೆಯವರು ಕೂಡ ಪೂಜೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಪೂಜೆ ಮಾಡ್ಕೊಳ್ಳೋಕ್ಕೆ ಎಲ್ಲ ಮಾಡ್ಕೊತಿದ್ರು ಅವರು. ನಾನು ಇವತ್ತು ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಹಿಟ್ಟನ್ನು ಕಲಸಿಟ್ಟಿದ್ದೆ. ಅಷ್ಟರಲ್ಲಿ ಅಮೋಘ್ ಬಂದು ಇಲ್ಲ ಚಪಾತಿ ಬೇಡ ಪೂರಿ ಮಾಡಮ್ಮ ಅಂತ ಹೇಳ್ದ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಪೂರಿನೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಪೂರಿ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಅವರೆಕಾಯಿ ಇಟ್ಟಿದ್ದೆ ಬಿಡಿಸಿ, ಅದರ ಜೊತೆ ಅದರ ಜೊತೆಗೆ ಸ್ವಲ್ಪ ಆಲೂಗೆಡ್ಡೆ ಕೂಡ ಹಾಕಿಬಿಟ್ಟು ಸ್ವಲ್ಪ ಗ್ರೇವಿ ಥರ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಪೂರಿಗೆ ಕಾಂಬಿನೇಷನ್ ಅಂತ. ಇವತ್ತು ರೈಸ್ ಐಟಮ್ ಬೇಡ ಅಂತ ಹೇಳ್ಬಿಟ್ಟು ಈ ರೀತಿ ಗೋಧಿ ಐಟಮ್ ಮಾಡ್ತಾಯಿದ್ದೀನಿ.
ನಾನು ಆಗಲೇ ಹೇಳಿದೆ, ನಮ್ಮ ಮನೆಯವ್ರದ್ದೇ ಈ ಸತಿ ಉಸ್ತುವಾರಿ ಪೂಜೆಗೆ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಅವರೇ ಎಲ್ಲ ಮಾಡಬೇಕು ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಅವರು ನೈವೇದ್ಯಕ್ಕೂ ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ನಾನು ಮುಂಚೆನೇ ಅಂದ್ಕೊಂಡಿದ್ದೆ ಸಬ್ಬಕ್ಕಿ ಪಾಯಸ ಶಿವನಿಗೆ ಪ್ರಿಯ, ಸೊ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ನನಗೆ ಮಾಡೋದಕ್ಕೆ ಆಗಲ್ಲ ಇವಾಗ. ಸೊ ನಾನು ಮಾಡಿದ್ರೂ ಕೂಡ ಅದನ್ನು ನೈವೇದ್ಯಕ್ಕೆ ಇಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಈ ಸತಿ ಶಿವನಿಗೆ ಇದು ಏನಪ್ಪ ಫಲಹಾರದನ್ನೇ ನೈವೇದ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೀತಿಯ ಹಣ್ಣುಗಳನ್ನು ಕೂಡ ತಂದಿದ್ದರು ಅವರು. ತಂದು ಎಲ್ಲ ಕೂಡ ಹೆಚ್ಕೊಂಡು ಇಟ್ಕೊತಾ ಇದ್ದಾರೆ. ಸೊ ದೇವ್ರ ಮನೆ ಕೂಡ ನೋಡಿ ಯಾವ ರೀತಿ ರೆಡಿ ಮಾಡಿದ್ದಾರೆ ಅಂತ. ಸೊ ಚೆನ್ನಾಗೇ ಮಾಡ್ತಾರೆ, ಯಾಕಂದರೆ ಡೈಲಿ ನಮ್ಮ ಮನೆಯವ್ರಿಗೆ ಪೂಜೆ ಮಾಡಿ ಅಭ್ಯಾಸ ಇದೆ. ಬೆಳಿಗ್ಗೆ ಹೊತ್ತು ಅವ್ರು ಪೂಜೆ ಮಾಡ್ತಾರೆ, ಸಂಜೆ ಹೊತ್ತು ನಾನು ಪೂಜೆ ಮಾಡ್ತೀನಿ. ಸೊ ನಿಮ್ಗೆಲ್ಲರ ಹತ್ರ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ದೇವ್ರ ಮನೆ ಕೂಡ ನೀಟಾಗಿ ಹೂವಿಂದ ಹಿಡಿದು ಎಲ್ಲವನ್ನು ಜೋಡಿಸ್ಕೊಂಡು ನೀಟಾಗಿ ರೆಡಿ ಮಾಡಿದ್ದಾರೆ. ಬಿಲ್ಪತ್ರೆ ಕೂಡ ಶಿವನಿಗೆ ಅರ್ಪಿಸಿ ಎಲ್ಲ ಕೂಡ ರೆಡಿ ಮಾಡಿಟ್ಕೊಂಡು ಇವಾಗ ಕೊನೆಗೆ ನೈವೇದ್ಯವನ್ನು ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಎಲ್ಲ ರೀತಿಯ ಹಣ್ಣುಗಳನ್ನು ಕಟ್ ಮಾಡಿಕೊಂಡು ರೆಡಿ ಮಾಡ್ತಾ ಇದ್ದಾರೆ. ದೇವ್ರ ಸಾಮಾನ ಈ ಸತಿ ನಾನು ಅವ್ರಿಗೆ ತೊಳೆಯೋದಕ್ಕೆ ಹೇಳಲಿಲ್ಲ, ಯಾಕಂದರೆ ಅವ್ರು ಯಾವಾಗೂ ತೊಳೆದಿಲ್ಲ, ನೀಟಾಗಿ ತೊಳೆಯೋದು ಇಲ್ಲ. ಹಾಗಾಗಿ ನಾನು ಅದು ಏನಿದೆ ಅದು ಎಲ್ಲ ಮುಗಿದ ಮೇಲೇ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಸೊ ಇವಾಗ ಬಂದು ಅದಕ್ಕೆ ಸ್ವಲ್ಪ ಜೇನುತುಪ್ಪ, ಏನು ಹಣ್ಣುಗಳು ಕಟ್ ಮಾಡ್ಕೊಂಡಿದ್ದಾರೆ ಅದಕ್ಕೆ ಜೇನುತುಪ್ಪವನ್ನು ಸೇರಿಸಿ ನೈವೇದ್ಯಕ್ಕೆ ಇಡ್ತಾ ಇದ್ದಾರೆ. ಜೊತೆಗೆ ನಾನು ಯಾವಾಗಲೂ ಕೂಡ ವರ್ಷ ವರ್ಷ ಶಿವನಿಗೆ ಎಲೆ ಅಡಿಕೆ ಚೆನ್ನಾಗಿ ಜಜ್ಜಿಬಿಟ್ಟು ಅದನ್ನು ಕೂಡ ನಾನು ನೈವೇದ್ಯಕ್ಕೆ ಇಡ್ತೀನಿ, ಅದನ್ನು ಕೂಡ ಇಡ್ಸಿದ್ದೀನಿ. ಸೊ ಶಿವನಿಗೆ ತುಂಬ ಇಷ್ಟ ಅಂತ ಎಲೆ ಅಡಿಕೆ ಹಾಕ್ಕೊಳ್ಳೋದು, ಹಾಗಾಗಿ ನಾನು ಅದನ್ನು ಕೂಡ ಜಜ್ಜಿ ಇಡ್ಸಿದ್ದೀನಿ. ಮತ್ತು ಜೇನುತುಪ್ಪ ಇಡ್ಸಿದ್ದೀನಿ, ಮತ್ತು ಒಂದು ಲೋಟದಲ್ಲಿ ಹಾಲು ಕೂಡ ನಾನು ಇಡ್ಸಿದ್ದೀನಿ. ಜೊತೆಗೆ ಏನು ಫಲಹಾರವನ್ನು ಕಟ್ ಮಾಡ್ಕೊಂಡಿದ್ರು ಅದೆಲ್ಲವನ್ನು ಕೂಡ ಮಿಕ್ಸಡ್ ಪ ಫ್ರೂಟ್ಸನ್ನು ಹಾಕಿ ಜೊತೆಗೆ ಜೇನುತುಪ್ಪ ಕೂಡ ಸೇರಿಸಿ ಇದಿಷ್ಟನ್ನು ಕೂಡ ನಾವು ಇವತ್ತು ನೈವೇದ್ಯಕ್ಕೆ ಇಟ್ಟಿದ್ದೀವಿ. ಜೊತೆಗೆ ಏನು ಎಲೆ ಮತ್ತು ಹಣ್ಣು ಕೂಡ ಇಟ್ಟಿದ್ದೀವಿ, ಏಲಕ್ಕಿ ಹಣ್ಣನ್ನು ಕೂಡ ಇಟ್ಟಿದ್ದಾರೆ. ಆನಂತರ ಬಂದು ಕಾಯಿ ಕೂಡ ಸಮರ್ಪಣೆ ಮಾಡ್ತಾರೆ. ಇದಿಷ್ಟು ಈ ರೀತಿ ನೀಟಾಗಿ ಚೆನ್ನಾಗಿ ಜೋಡಿಸ್ಕೊಂಡಿದ್ದಾರೆ. ದೇವ್ರ ಮನೇಲಿ ನೀಟಾಗಿ ರೆಡಿ ಮಾಡಿದ್ದಾರೆ. ಪೂಜೆ ಕೂಡ ಮಾಡ್ಕೊತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಸೊ ಮಂಗಳಾರತಿ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮ ಮನೆಯವರು ಪೂಜೆನ, ಡೈಲಿ ಮಾಡಿ ಅಭ್ಯಾಸ ಇದೆ. ಸೊ ಇವಾಗ ಶಿವನಿಗೂ ಕೂಡ ಮಂಗಳಾರತಿಯನ್ನು ಮಾಡ್ತಾ ಇದ್ದಾರೆ. ಶಿವ ಪಾರ್ವತಿ ಫೋಟೋ ನಮ್ಮ ಮನೇಲಿ ಚಿಕ್ಕದಾಗಿದೆ, ಸೊ ಇಟ್ಟಿದ್ದೀವಿ. ಎಲ್ಲರ ಮನೇಲೂ ಕೂಡ ಶಿವ ಪಾರ್ವತಿ ಫೋಟೋ ಇಡಬೇಕಂತೆ, ಹಾಗಾಗಿ ನಾವು ಕೂಡ ಇಟ್ಟಿದ್ದೀವಿ. ಸೊ ಇವಾಗ ಅದಕ್ಕೂ ಕೂಡ ಮಂಗಳಾರತಿಯನ್ನು ಮಾಡ್ಕೊತಾ ಇದ್ದಾರೆ. ಸೊ ಪೂಜೆ ಕೂಡ ಮಾಡ್ಕೊತಾ ಇದ್ದಾರೆ. ಇನ್ನೇನು ಇವಾಗ ಪೂಜೆ ಮುಗೀತು. ಸೊ ಪೂಜೆ ಮುಗಿದ್ಮೇಲೆ ಮಂಗಳಾರತಿಯನ್ನು ಮಕ್ಳಿಗೂ ಕೂಡ ಕೊಡ್ತಾ ಇದ್ದಾರೆ.
ಸೊ ಮಂಗಳಾರತಿ ಎಲ್ಲ ತೊಗೊಂಡು ಆನಂತರ ಬಂದು ಕಾಯಿ ಕೂಡ ಒಡೆದು ಇಟ್ಟಿದ್ದಾರೆ ಆ ಕಡೆ ಈ ಕಡೆ. ಒಟ್ಟಿನಲ್ಲಿ ಪೂಜೆ ಚೆನ್ನಾಗಿ ಮಾಡಿದ್ರು. ಸೊ ನಾನು ಇದ್ದಿದ್ದರೆ ನಾನು ಕೂಡ ಎಲ್ಲ ರೆಡಿ ಮಾಡಿಕೊಂಡು ಮಾಡಿರ್ತೆ, ಮತ್ತು ಜೊತೆಗೆ ಪಾಯಸ ಕೂಡ ಮಾಡಿರ್ತಿದ್ದೆ ನಾನು, ಸಬ್ಬಕ್ಕಿ ಪಾಯಸವನ್ನು. ಸೊ ಈ ಸತಿ ಆಗಲಿಲ್ಲ. ಹಾಗೆ ತೀರ್ಥ ಕೂಡ ಮಕ್ಳಿಗೂ ಕೊಟ್ಟು ತಾವು ತೊಗೊತಾರೆ ಇವಾಗ. ಬಟ್ ನಾನಿಲ್ಲಿ ಮಿಸ್ ಅಷ್ಟೆ. ಸೊ ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳಿಗೆ ಈ ರೀತಿ ಯಾವಾಗಾದರೂ ಒಂದೊಂದ್ಸಲಿ ಹಬ್ಬದಲ್ಲಿ ಸಿಗಾಕೊಂಬಿಡುತ್ತೆ. ಸಿಗಾಕೊಂಡಾಗ ತುಂಬ ಕಷ್ಟ ಆಗುತ್ತೆ. ಸೊ ಟ್ಯಾಬ್ಲೆಟ್ ತೊಗೊಳೋದಕ್ಕಾಗಲ್ವಾ, ಟ್ಯಾಬ್ಲೆಟ್ ತೊಗೊಂಡ್ರೆ ಮುಂದೆ ಹೋಗಲ್ವಾ ಅಂತ ಹೇಳ್ತಾರೆ ಗಂಡಸ್ರಿಗೇನು. ಬಟ್ ಆದರೆ ಅದರ ಒಂದು ಪೇಯ್ನು ನೆಕ್ಸ್ಟ್ ಮಂತಿಗೆ ನಮಗೆ ಗೊತ್ತಿರುತ್ತೆ. ಈ ಡಬ್ಬಲ್ ಸೇರಿಸಿ ಬರುತ್ತೆ, ಮತ್ತು ಅದು ನಮಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ಲ. ಹಾಗಾಗಿ ನಾನು ಎಂಥ ಪರಿಸ್ಥಿತಿ ಇರ್ಬೋದು, ಏನೇ ಒಂದು ಹಬ್ಬ ಇರ್ಬೋದು, ನಾನು ಆದಷ್ಟು ಟ್ಯಾಬ್ಲೆಟ್ಸನ್ನು ತೊಗೊಂಡೇ ಇಲ್ಲ, ತೊಗೊಳ್ಳೋದೇ ಇಲ್ಲ, ಅವಾಯ್ಡ್ ಮಾಡ್ತೀನಿ. ಸರಿ ಅಂದ್ಬಿಟ್ಟು ಇವಾಗ ಪೂಜೆ ಎಲ್ಲ ಆಯಿತು. ಇವಾಗ ನಾಷ್ಟ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾಷ್ಟ ಕೂಡ ಮಾಡ್ಕೊಂಡ್ವಿ. ಆನಂತರ ಬಂದು ನಾಷ್ಟ ಆದಮೇಲೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಯಾಕಂದರೆ ದೇವಸ್ಥಾನಕ್ಕೂ ಕೂಡ ಹೋಗೋದಕ್ಕಾಗಲಿಲ್ಲ. ನಮ್ಮ ಮನೆಯವರು ಈವ್ನಿಂಗ್ ಹೋಗ್ತೀನಿ, ನಾನು ಅಮ್ಮೋಗಿ ಹೋಗ್ತೀವಿ ಅಂತ ಹೇಳಿದ್ರು. ಸೊ ನಾನಂತೂ ಹೋಗೋದಕ್ಕಾಗಲ್ಲ, ಸಾನ್ವಿನ ಕೂಡ ಕರ್ಕೊಂಡು ಅವರು ಹೋಗೋದಕ್ಕಾಗಲ್ಲ, ಒಬ್ಬರೇ ಇಬ್ಬರನ್ನ ಕರ್ಕೊಂಡು ಹೋಗೋದಕ್ಕಾಗಲ್ಲ, ರಶ್ ಕೂಡ ಇರ್ತಾರೆ. ಹಾಗಾಗಿ ನಾನು ಮತ್ತು ಅಮ್ಮೋಗಿ ಹೋಗಿ ಬರ್ತೀವಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನೈವೇದ್ಯಕ್ಕೆ ಇಟ್ಟಿದ್ದು ಕೂಡ ಇವಾಗ ತಿನ್ಕೊಂಡು ಎಂಜಾಯ್ ಮಾಡ್ತಿದ್ವಿ. ಹಾಗೆ ಜಾಸ್ತಿ ಏನು ಮನೆಯಲ್ಲಿ ನಾವು ಅಡುಗೆ ಕೂಡ ಮಾಡಲಿಲ್ಲ. ಗೋಧಿಯಿಂದ ಮಾಡಿದ್ದು ಪೂರಿ ಮತ್ತು ಆಮೇಲೆ ಬಂದುಬಿಟ್ಟು ಈ ಥರ ಫ್ರೂಟ್ಸ್ಗಳು ಮತ್ತು ಕರ್ಬೂಜ ಹಣ್ಣು ಜ್ಯೂಸು, ಈ ರೀತಿಯೇ ಹಣ್ಣುಗಳನ್ನ ಸೇವಿಸ್ಕೊಂಡು ಇವತ್ತು ಚೆನ್ನಾಗಿತ್ತು, ಟೈಮ್ ಪಾಸ್ ಚೆನ್ನಾಗಾಯಿತು. ಈ ಮಕ್ಕಳು ಕಿರ್ಚಾಟ ಎಲ್ಲವೂ ಕೂಡ ಚೆನ್ನಾಗಿತ್ತು. ಅವ್ರ ಹತ್ರ ಕಿರ್ಚ ಕಿರ್ಚಿನೇ ಸಾಕಾಗುತ್ತೆ. ನಮ್ಮ ಒಂದು ಸರೌಂಡಿಂಗಲ್ಲಿ ಯಾರ ಮನೆ ಸೈಲೆಂಟಾಗಿದ್ದರು, ಯಾರ ಮನೇಲಿ ಏನು ಗಲಾಟೆ ಇಲ್ಲದೇ ಇದ್ದರೂ, ನಮ್ಮ ಮನೇಲಂತೂ ಗಲಾಟೆ ಇದ್ದೇ ಇರುತ್ತೆ, ಕಿರ್ಚೋದಂತೂ ಇದ್ದೇ ಇರುತ್ತೆ. ಸೊ ಎಲ್ಲರೂ ಬೈಕೋಬೇಕು, ಆ ರೀತಿ ಮಾಡ್ತಾರೆ ನನ್ನ ಮಕ್ಕಳು ಇಬ್ಬರು ಕೂಡ. ಇಬ್ಬರ ಹತ್ರನೂ ಕಿರ್ಚ್ಕೊತಾ ಇರಬೇಕು ಅವಾಗವಾಗ. ಹಾಯ್ ಫ್ರೆಂಡ್ಸ್, ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾನು ಮಾತ್ರ ಸ್ಟಾರ್ಟ್ ಮಾಡಿದ್ರೆ ಏ ಏ ಅಂತ ಸ್ಟಾರ್ಟ್ ಆಗುತ್ತೆ ಸಾನ್ವಿದು. ಸೊ ಹಾಗೆ ಇವಾಗ ಮಧ್ಯಾಹ್ನ ಇವಾಗ ಊಟ ಏನು ಬೇಡ ಅಂದ್ಬಿಟ್ಟು ನಮ್ಮ ಮನೆಯವರು ಇವಾಗ ಕರ್ಬೂಜ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಕರ್ಬೂಜ ಹಣ್ಣನ್ನ ಕಟ್ ಮಾಡ್ತಾ ಇದ್ದಾರೆ.
ಹಾಯ್ ಫ್ರೆಂಡ್ಸ್, ಇವಾಗ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಯಾಕಂದರೆ ಮಧ್ಯಾಹ್ನ ಅಲ್ಲಿಗೆ ಸ್ಟಾಪ್ ಮಾಡಿದೆ ನಾನು, ವ್ಲಾಗ್ನ ಮಾಡೋದಕ್ಕಾಗಲಿಲ್ಲ. ಸಾನ್ವಿ ಮತ್ತು ಅಮ್ಮೋಗಿ ತುಂಬ ಕಿರ್ಚಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಸೊ ಹಾಗಾಗಿ ನಾನು ಮಾಡಲಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿದೆ. ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನು ಹೇಳೋಕ್ಕೆ ಬಂದೆ ಮಧ್ಯಾಹ್ನ ಅಂತಂದರೆ, ಸಾಕಷ್ಟು ಕಮೆಂಟ್ಸು ಬರ್ತಾಯಿತ್ತು ನನಗೆ. ಸೊ ಮಾಂಗಲ್ಯ ಚೈನ್ ಯಾವಾಗ ಮಾಡಿಸ್ಕೊಂಡ್ರಿ, ಅದ್ರ ಬಗ್ಗೆ ಏನು ಮಾಹಿತಿ ಕೊಡಲಿಲ್ಲ ನೀವು, ಮತ್ತು ಡಿಸೈನ್ ಬಗ್ಗೆ ಹೇಳಿ, ಮತ್ತು ಕಾಸ್ಟ್ ಎಷ್ಟಾಯಿತು, ಅದಕ್ಕೆ ಎಷ್ಟು ಗ್ರಾಮ್ ಇದೆ, ಎಲ್ಲಿ ತೊಗೊಂಡ್ರಿ ಅಂತೆಲ್ಲ ನನಗೆ ಕಮೆಂಟ್ಸ್ ಬರ್ತಾಯಿತ್ತು. ಸೊ ಹಾಗಾಗಿ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ನನಗೆ ಮುಂಚೆ ಅನಿಸಿದ್ದು ಉಂಟು, ಶೇರ್ ಮಾಡ್ಕೋಬೇಕಿತ್ತು. ನಾನು ಎಲ್ಲ ಶೇರ್ ಮಾಡ್ಕೊತೀನಿ ಯೂಟ್ಯೂಬ್ ಫ್ಯಾಮಿಲಿ ಜೊತೆ. ಸೊ ನಾನು ಇತ್ತೀಚೆಗೆ ನಾನು ಬೆಳ್ಳಿ ಗಣೇಶ ಮತ್ತು ಬೆಳ್ಳಿ ಲಕ್ಷ್ಮಿ ತೊಗೊಂಡಿದ್ದು ಕೂಡ ನಾನು ಶೇರ್ ಮಾಡಿಕೊಂಡೆ.
ಇದನ್ನು ಶೇರ್ ಮಾಡ್ಕೊಬೇಕಿತ್ತು ಅನ್ನಿಸ್ತು. ಬಟ್ ಆದರೆ ನೋಡೋರು ಏನೋ ತುಂಬ ಓವರಾಗಿ ಆಡ್ತಾಳಪ್ಪ, ಸೊ ಏನು ಇದನ್ನು ಕೂಡ ಹೇಳ್ಕೋಬೇಕಾಗಿತ್ತಾ, ಇದನ್ನು ಕೂಡ ತೋರಿಸ್ಕೋಬೇಕಿತ್ತಾ ಅಂತೆಲ್ಲ ತಿಳ್ಕೊತಾರೆ. ತುಂಬ ಚೇಂಜ್ ಆದ್ಲು ಅಂತೆಲ್ಲ ಅಂದ್ಕೊಳ್ಳೋರು ಕೂಡ ಅಂದ್ಕೊತಾರೆ ಹತ್ರದವರು. ಹಾಗಾಗಿ ನಾನು ಅದ್ರ ಬಗ್ಗೆ ನಾನು ಏನೂ ಮಾತಾಡೋದಕ್ಕೆ ಹೋಗಲಿಲ್ಲ. ಬಟ್ ನೀವೇ ಅದನ್ನು ನನಗೆ ಎಷ್ಟು ಖುಷಿ ಅಂದರೆ, ಸೊ ಅಷ್ಟೊಂದು ನನ್ನ ವ್ಲಾಗ್ನ, ನನ್ನ ಒಂದು ವೀಡಿಯೋಸ್ನ ನೋಡ್ತಾರೆ, ಅಷ್ಟೊಂದು ಅಬ್ಸರ್ವ್ ಮಾಡ್ತಾರೆ ಅಂತ ಕೂಡ ಗೊತ್ತಾಯಿತು. ಸೊ ಕೇಳಿದಾಗ ಸೊ ಅದು ಒಂದು ಖುಷಿ ಆಯಿತು. ಅದಕ್ಕೋಸ್ಕರ ಇವತ್ತು ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಹೌದು, ಇವಾಗ ರೀಸೆಂಟಾಗಿ ಎರಡೆಳೆ ಮಾಂಗಲ್ಯ ಚೈನ್ ಮಾಡಿಸ್ಕೊಂಡೆ. ಯಾವಾಗ ಅಂತ ಅಂದರೆ ಜನವರಿಲಿ ಹೊಸ ವರ್ಷದಲ್ಲಿ ಮಾಡಿಸ್ಕೊಂಡ್ವಿ. ಎಷ್ಟಾಯಿತು ಅಂತ ಹೇಳಿದ್ರೆ ನಾಲ್ಕು ಮುಕ್ಕಾಲು ಹತ್ತತ್ರ ಆಯಿತು. ಅರವತ್ತು ಗ್ರಾಮ್ ಇದೆ. ಸೊ ನಂದು ಬಟ್ಟು ತಾಳಿ ಬೊಟ್ಟೆಲ್ಲ ಸೇರಿ ಇನ್ನೂ ಜಾಸ್ತಿ ಆಗುತ್ತೆ. ಅರವತ್ತು ಗ್ರಾಮ್ ಇದೆ ಇವಾಗ. ಜಿ ಆರ್ ಟಿಯಲ್ಲಿ ತೊಗೊಂಡಿದ್ದು ನಾವು, ಯಾವುದೇ ಸೇಟು ಅಂಗಡಿಲಿ ತೊಗೊಳ್ಳಿಲ್ಲ. ಬ್ಲ್ಯಾಕ್ದು ಕರಿಮಣಿ ಮತ್ತು ಗುಂಡು ಮಧ್ಯ ಬಂದಿರೋ ಥರ ಮಾಡಿಸಿದ್ದು. ಸೊ ನಮ್ಮನೆಯವರಿಗೆ ಬ ಕರಿಮಣಿ ಬ್ಲ್ಯಾಕ್ದು ಮಣಿ ಹಾಕ್ಕೋಬೇಕು ಅಂದರೆ ತುಂಬ ಇಷ್ಟ ಅವರಿಗೆ. ಅದಕ್ಕೆ ಒಂದು ನಾಲ್ಕೈದು ಅಂಗಡಿ ಸುತ್ತಿ ಈ ರೀತಿ ಡಿಸೈನ್ ನೋಡಿನೇ ನಾವು ತೊಗೊಂಡ್ವಿ. ಈ ರೀತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ನಾಲ್ಕೈದು ಅಂಗಡಿ ವಿಚಾರಿಸಿ ನೋಡಿಕೊಂಡು ಆಮೇಲೆ ತೊಗೊಂಡ್ವಿ. ನನಗೂ ಕೂಡ ಇಷ್ಟ ಆಯಿತು, ಸರಿ ಅಂದ್ಬಿಟ್ಟು ತೊಗೊಂಡೆ. ಇದು ಕೂಡ ಖುಷಿ ವಿಷಯ, ಇದನ್ನು ಶೇರ್ ಮಾಡ್ಕೊಂಡಿಲ್ಲ ಅಂತ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ನನಗೆ ಅನ್ನಿಸ್ತಾ ಇತ್ತು, ನನಗೆ ಯೂಟ್ಯೂಬ್ ಫ್ಯಾಮಿಲಿ ಜೊತೆ ನಾನು ಶೇರ್ ಮಾಡ್ಕೊಂಡಿಲ್ಲ ಅಂತ. ಸೊ ಆ ಒಂದು ಸಂದರ್ಭ ಶಿವರಾತ್ರಿ ದಿನ ಹಬ್ಬದ ದಿನವೇ ಬರುತ್ತೆ, ಅವತ್ತು ಶೇರ್ ಮಾಡ್ಕೊತೀನಿ ಅಂತ ಅಂದ್ಕೊಂಡಿರಲಿಲ್ಲ ನಾನು, ಹೇಳೋದೇ ಬೇಡ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಸೊ ಹಾಗೇ ನಾನು ಚಿನ್ನ ತಗೊಂಡಾಗ ಏಳು ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿ ಏನೋ ಇದ್ದಿದ್ದು ಕಾಸ್ಟು ಗ್ರಾಮು. ಇವಾಗ ಬಂದುಬಿಟ್ಟು ಫ್ರೆಂಡ್ಸ್ ಎಂಟು ಸಾವಿರದ ಆರುನೂರು, ಏಳ್ನೂರು, ಎಂಟುನೂರು ಈ ಥರ ಹೋಗ್ತಾನೆ ಇದೆ, ಗಗನಕ್ಕೆ ಏರ್ತಾ ಇದೆ ಚಿನ್ನದ ರೇಟು. ಏನು ಮಾಡಿಸ್ಕೊಳ್ಳೋದು ಅಂತ ಗೊತ್ತಾಗ್ತಿಲ್ಲ. ಸೊ ನಾವು thank god ಅವಾಗೆ ಮಾಡಿಸ್ಕೊಂಬಿಟ್ವಲ್ಲ, ಅದೊಂದು ಖುಷಿ ವಿಷಯ. ಇವಾಗ ಇನ್ನೂ ಜಾಸ್ತಿ ಆಗಿಬಿಡ್ತಾಯಿತ್ತು, ನಮ್ಮ ಬಜೆಟ್ ನಮ್ಮ ನಮ್ಮ ಬಜೆಟ್ಗೂ ಕೂಡ ಮೀರಿ ಹೋಗ್ಬಿಡ್ತಾಯಿತ್ತು. ಸೊ ಎಲ್ಲೋ ಒಂದು ಕಡೆ ನಮಗೆ ದೇವರು ಕೈ ಹಿಡ್ದ ಅಂತ ಹೇಳ್ತಾರಲ್ಲ, ಅದು ಸುಳ್ಳಲ್ಲ, ದೇವರು ನಮಗೇನೋ ಒಂದು ಹಿಂಟ್ ಕೊಡ್ತಾರೆ ಅನ್ನೋದು. ನಾವು ಬುದ್ಧಿ ಓಡಿಸಿ ಯಾವಾಗೆ ಮಾಡಿಸ್ಕೊಂಡಿದ್ದಕ್ಕೆ ತುಂಬಾ ಒಳ್ಳೆಯದಾಯಿತು. ಇವತ್ತು ನಾನು ಅದನ್ನು ಶೇರ್ ಮಾಡ್ಕೊತಿದ್ದೀನಿ. ಸೊ ಯಾಕೆ ಕೇಳ್ತಾ ಇದ್ರಿ ಚೆನ್ನಾಗಿದೆ ಡಿಸೈನ್, ಯಾಕೆ ಹೊರಗಡೆನೇ ಹಾಕ್ಕೊಳ್ಳೋದಿಲ್ಲ ನೀವು, ತೋರಿಸಿಲ್ಲ, ಒಳಗಡೆನೇ ಹಾಕ್ಕೊಂಡಿರ್ತೀರಾ ಅಂತ ಹೇಳ್ಬಿಟ್ಟು. ಸೊ ನನಗೆ ಹೊರಗಡೆ ಹಾಕ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ. ಸೊ ಇವತ್ತು ನಾನು ನಿಮಗೆ ತೋರಿಸ್ಬೇಕು ಅಂತ ಅಷ್ಟೇ ನಾನು ಇವಾಗ ಆಚೆ ಕಡೆ ಹಾಕ್ಕೊಂಡಿದ್ದೀನಿ. ಯಾವಾಗೂ ಮಾಂಗಲ್ಯ ಚೈನ್ನ ಒಳಗಡೆನೇ ಹಾಕ್ಕೊತೀನಿ, ಒಳಗಡೆನೇ ಹಾಕ್ಕೊಬೇಕು ಕೂಡ, ಅದು ಒಳ್ಳೆಯದು ಅಲ್ಲ.
ಆ ಥರ ನಮ್ಮ ಸಂಸ್ಕೃತಿನೂ ಅಲ್ಲ, ಒಳಗಡೆನೇ ಹಾಕ್ಕೊಬೇಕು ಮಾಂಗಲ್ಯ ಚೈನ್. ಇವಾಗ ರೀಲ್ಸ್ ಮಾಡೋದಕ್ಕೆ ಮತ್ತು ಹೇಳಬಾರ್ದು ಹಂಗೆಲ್ಲ ರೀಲ್ಸ್ ಮಾಡೋದಕ್ಕೆ, ಮತ್ತು ಏನು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತೆಲ್ಲ ಹೇಳ್ಬಿಟ್ಟು ಹಾಕ್ಕೊತಾರೆ. ಬಟ್ ಅದು ನನಗಿಷ್ಟನೂ ಆಗಲ್ಲ, ಮತ್ತು ಅದು ಆ ಥರ ಹಾಕ್ಕೊಳ್ಳೂಬಾರ್ದು. ಹಾಗಾಗಿ ನಾನು ಯಾವಾಗೂ ಒಳಗಡೆನೇ ಹಾಕ್ಕೊತೀನಿ. ಯಾವಾಗ ಅರ್ಶಿನ ಕುಂಕುಮ ಇಡೋಕ್ಕೆ ಅಷ್ಟೇ ನಾನು ಹೊರಗಡೆ ತೆಗೆಯೋದು ಮಾಂಗಲ್ಯನ, ಇಲ್ಲಾಂದ್ರೆ ನಾನು ತೆಗೆಯೋದೇ ಇಲ್ಲ, ನಾನು ಒಳಗಡೆನೇ ಹಾಕ್ಕೊಳ್ಳೋ ಅಂಥದ್ದು. ಸೊ ಫ್ರೆಂಡ್ಸ್, ಹಾಗೆ ಇವತ್ತು ಈ ಸತಿ ಶಿವರಾತ್ರಿ ಹಬ್ಬ ಹಿಂಗೋ ಆಯಿತು. ನಮ್ಮ ಮನೆಯವರು ಪಾಪ ಚೆನ್ನಾಗೇ ಮಾಡಿದ್ರು ಪೂಜೆನ ಎಲ್ಲ. ನಾನು ಹೇಳ್ತಾ ಇದ್ದೆ ಒಂದೊಂದು, ಅವರು ಮರೆ ಮರೆಯೋದು ಸಹಜ, ಒಂದೊಂದು ಹೇಳ್ತಾ ಇದ್ದೆ ನೈವೇದ್ಯಕ್ಕೆಲ್ಲ. ಅವರು ಚೆನ್ನಾಗೇ ಮಾಡಿದ್ರು ಪೂಜೆ, ತುಂಬ ಖುಷಿ ಆಯಿತು. ಸೊ ಫ್ರೆಂಡ್ಸ್, ಈ ಒಂದು ವರ್ಷದ ಯುಗ ಶಿವರಾತ್ರಿ ಹಬ್ಬ ನಮಗಂತೂ ಈ ರೀತಿ ಇತ್ತು. ಸೊ ಎಲ್ಲ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ ನಮ್ಮ ವೀಡಿಯೋಸ್ನ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.